ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅಯೋಧ್ಯೆಯಲ್ಲಿ ಇದೀಗ ಮತ್ತೊಮ್ಮೆ ಬುಲ್ಡೋಜರ್ ಅಸ್ತ್ರವನ್ನು ಪ್ರಯೋಗ ಮಾಡಲಾಗಿದೆ. ದೇಶದಾದ್ಯಂತ ಇದೀಗ ಬುಲ್ಡೋಜರ್ ಅಸ್ತ್ರ ಪ್ರಯೋಗ ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಹೆಣ್ಣನ್ನು, ಅಪ್ರಾಪ್ತ ಹೆಣ್ಣು ಮಗಳನ್ನು ತನ್ನ ದೇಹದಾಸೆಯನ್ನು ತೀರಿಸಿಕೊಳ್ಳಿಕ್ಕೆ ಬಳಸಿಕೊಂಡಿದ್ದ ಅನ್ನೋ ಆರೋಪದ ಮೇರೆಗೆ ಮೊಹೀದ್ ಖಾನ್ಗೆ ಸೇರಿದಂಥ ಮಾಲೀಕತ್ವದ ಶಾಪಿಂಗ್ ಕಾಂಪ್ಲೆಕ್ಸ್ನ ಉಡಿಸ್ ಮಾಡಲಾಗಿದೆ. ಹೆಣ್ಣನ್ನು ಯಾರೆಲ್ಲ ಕೀಳಾಗಿ ನೋಡ್ತಾರೋ, ಇಂಥ ನೀಚ ಕೃತ್ಯಗಳಲ್ಲಿ ಭಾಗಿಯಾಗ್ತಾರೋ ಅಂತಹ ದುಷ್ಕರ್ಮಿಗಳ ವಿರುದ್ಧವಾಗಿ ಇಂತಹ ಖಡಕ್ ನಿರ್ಧಾರವನ್ನು, ನಿರ್ದಾಕ್ಷಿಣ್ಯ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇರ್ತೀವಿ ಅನ್ನೋದನ್ನು ಯು ಪಿಯ yogi adityanath ಸರ್ಕಾರ ಮತ್ತೊಮ್ಮೆ ನಿರ್ದಾಕ್ಷಿಣ್ಯ ಕ್ರಮದ ಮೂಲಕ ಒಂದು ಸಂದೇಶವನ್ನು ಕೂಡ ಕೊಟ್ಟಿದೆ. ಸ್ನೇಹಿತರೆ, ಯೋಗಿಯ ಬ್ರ್ಯಾಂಡ್ ಬುಲ್ಡೋಜರ್ ಬಾಬಾ ಹೆಸರು ಸದ್ದು ಮಾಡ್ತಾ ಇರದೆ ಈ ವಿಷಯವಾಗಿ ಯಾರೆಲ್ಲ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ, ಯಾರೆಲ್ಲ ಲೈಂಗಿಕ ದೌರ್ಜನ್ಯಗಳನ್ನು ಎಸಗ್ತಾರೆ, ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಶೋಷಣೆಗಳನ್ನು ಮಾಡ್ತಾರೋ ಅಂಥವರ ವಿರುದ್ಧವಾಗಿ ಬ್ರ್ಯಾಂಡ್ ಬುಲ್ಡೋಜರ್ ಬಾಬಾ ಬಹಳಷ್ಟು ಸದ್ದು ಮಾಡಿಬಿಟ್ಟಿದ್ದಾರೆ ಈ ವಿಷಯವಾಗಿ. ಜೊತೆಗೆ ಅವರ ಮಾಲೀಕತ್ವದ ಕಟ್ಟಡಗಳನ್ನು, ಅವರ ಮನೆಗಳನ್ನು ಅಕ್ರಮವಾಗಿ ನಿರ್ಮಿಸಿದ್ರೆ ಅವರ ಆಸ್ತಿಪಾಸ್ತಿಗಳನ್ನು ವಶಪಡಿಸ್ಕೊಳ್ಳೋದು, ಜೊತೆಗೆ ಬುಲ್ಡೋಜರ್ ಮೂಲಕ ಸರ್ವನಾಶ ಮಾಡೋದು, ಈ ಮೂಲಕ ಖಡಕ್ ಸಂದೇಶವನ್ನು ರವಾನೆ ಮಾಡೋದು. ಇಂತಹ ಕಾನೂನುಗಳನ್ನು ಕೇಳಿಬಿಟ್ರೆ ಅಪರಾಧಿಗಳ ಎದೆಯಲ್ಲಿ ಒಂದು ನಡುಕ ಹುಟ್ಟುತ್ತೆ. ಜೊತೆಗೆ ಜೀವಾವಧಿ ಶಿಕ್ಷೆಯನ್ನಾದರೂ ಕೊಡಬೇಕು ಅನ್ನೋ ಆರೋಪಗಳು ಕೇಳಿಬರುತ್ತಲ್ಲ, ಅಥವಾ ಕಂಡಲ್ಲಿ ಗುಂಡುಗಳ ಸುರಿಮಳೆಗಳನ್ನಾದರೂ ಸುರಿಸಿಬಿಡಿ, ಜೊತೆಗೆ ಸಾಮೂಹಿಕವಾಗಿ ಅಪರಾಧಿಗಳ ವಧೆಯನ್ನಾದರೂ ಮಾಡಿಬಿಡಿ, ಜೊತೆಗೆ ಇಂತಹ ನೀಚ ಕೆಲಸಗಳು ನಿಲ್ಲಬೇಕಷ್ಟೇ ಅನ್ನೋ ಪ್ರತಿನಿತ್ಯದ ಅಳಲುಗಳು, ಜೊತೆಗೆ ಪ್ರತಿಭಟನೆಗಳು, ಹೋರಾಟಗಳು, ಮನವಿಗಳು ಕೇಳಿ ಬರೋ ನಡುವೆ Uttar Pradesh ದಲ್ಲಿ ಇಂತಹ ಬುಲ್ಡೋಜರ್ ಅಸ್ತ್ರವನ್ನು ಪ್ರಯೋಗ ಮಾಡುವುದರ ಮುಖಾಂತರ ಅನೇಕ ಅಕ್ರಮ ಚಟುವಟಿಕೆಗಳನ್ನು ನಿಲ್ಲಿಸುವ ಪ್ರಯತ್ನಕ್ಕೆ yogi adityanath ಮುಂದಾಗಿ ಬಿಟ್ಟಿದ್ದಾರೆ. ಅಂತಹದ್ದೇ ಪ್ರಕರಣ ಇದು. ಆರೋಪಿಗಳ ಎಡಮುರಿ ಕಟ್ಟುವ ಕೆಲಸಕ್ಕೆ ಯೋಗಿ ಬುಲ್ಡೋಜರ್ ಅಸ್ತ್ರವನ್ನು ಪ್ರಯೋಗ ಮಾಡಿರೋದು. ನಿನ್ನೆ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಮುಲಾಜಿಲ್ಲದೆ ಅಯೋಧ್ಯೆ ನಗರದಲ್ಲಿ ಅಕ್ರಮವಾಗಿ ನಿರ್ಮಿಸಿದಂಥ ಶಾಪಿಂಗ್ ಮಾಲ್ನ ನೆಲ ಸಮ ಮಾಡಿಬಿಟ್ಟಿದೆ. ಈಗ ಆ ಜಾಗದಲ್ಲಿ ನೀವು ನೋಡಲಿಕ್ಕೂ ಕೂಡ ಸಣ್ಣ ಪುಟ್ಟ ಪಳೆಯುಳಿಕೆಗಳು ಕೂಡ ಸಿಗೋದಿಲ್ಲ. ಮೊಹೀದ್ ಖಾನ್ ಈಗ ನಿತ್ರಾಣರಾಗಿಬಿಟ್ಟಿದ್ದಾರೆ ಈ ವಿಷಯವನ್ನು ಕೇಳಿ. ತನ್ನದೇ ಆದಂಥ ಮಾಲೀಕತ್ವದ ಕಟ್ಟಡವನ್ನು ಧ್ವಂಸ ಮಾಡಿಬಿಟ್ರಲ್ಲಪ್ಪ ಅಂತ. ಎಲ್ಲೋ ನೀವು ಯು ಪಿಯಲ್ಲಿ ಯಾವುದೇ ಬುಲ್ಡೋಸರ್ಗಳು ಹೋಗ್ತಾ ಇದ್ರೂ ಕೂಡ ಆದಿತ್ಯನಾಥ್ ಅವರು ಇಂತಹ ಯಾವುದೋ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗಿದ್ದಾರೆ. ಯಾರೋ ಹೆಣ್ಣನ್ನು ತನ್ನ ದೇಹದ ತೃಷೆಯನ್ನು ಬಳಸ್ಕೊಳ್ಳಿಕ್ಕೆ ಮುಂದಾಗಿದ್ದಂಥ ಅಪರಾಧಿಯ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಬುಲ್ಡೋಸರ್ಗಳು ಹೋಗ್ತಾ ಇದ್ದಾವೆ ಅನ್ನೋ ಸೆನ್ಸೇಷನ್ ಮಟ್ಟಿಗೆ ಸುದ್ದಿಯಾಗಿ ಬಿಟ್ಟಿದ್ದಾರೆ. ನಿನ್ನೆ ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ, ಅಂದರೆ ಗುರುವಾರ ಮಧ್ಯಾಹ್ನ ಬಾದರಸದಲ್ಲಿ ನಿರ್ಮಾಣ ಮಾಡಲಾಗಿದ್ದಂಥ ವಾಣಿಜ್ಯ ಮಳಿಗೆ ಈಗ ನೆಲ ಸಮ ಆಗಿಬಿಟ್ಟಿದೆ. ಸ್ನೇಹಿತರೆ, ಹಾಗಾದರೆ ಈ ಮೊಹೀದ್ ಖಾನ್ ಯಾರು, ಆತ ಮಾಡಿದ್ದಂಥ ಕೃತ್ಯವಾದರೂ ಏನು ಅನ್ನೋದರ ಕುರಿತಾದ ಒಂದಿಷ್ಟು ವಿವರಣೆ. ಮೊಹೀದ್ ಖಾನ್ ಈತ ಸಮಾಜವಾದಿ ಪಕ್ಷದ ಪದಾಧಿಕಾರಿಯೂ ಕೂಡ ಹೌದು. ಬಾದರಸ ಸಿಟಿಯಲ್ಲಿ ಬೇಕರಿಯನ್ನು ಮಾಡಿಕೊಂಡಿದ್ದ. ಜೊತೆಗೆ ಈತನ ಜೊತೆಗೆ ಇನ್ನೊಬ್ಬ ಕೆಲಸ ಮಾಡ್ಕೊಂಡಿದ್ದ ರಾಜು ಖಾನ್ ಅಂತ. ಇವರಿಬ್ಬರೂ ಸೇರಿ ಮಾಡಿದಂಥ ಕೃತ್ಯ ಏನು ಗೊತ್ತಾ? ಹನ್ನೆರಡು ವರ್ಷದ ಅಪ್ರಾಪ್ತೆ ಮೇಲೆ ಮನಸ್ಸೋ ಇಚ್ಛೆ ಆ ಅಪ್ರಾಪ್ತ ಬಾಲಕಿಯ ದೇಹವನ್ನು ಬಳಸಿಕೊಂಡು ಬಿಟ್ಟಿದ್ದಾರೆ. ಅದಾದ ನಂತರ ಆರಂಭದಲ್ಲಿ ಈ ವಿಷಯ ಎಲ್ಲೂ ಕೂಡ ಹೊರಗೆ ಬರಲೇ ಇಲ್ಲ, ಗೊತ್ತಾಗಲೇ ಇಲ್ಲ. ಕುಟುಂಬದವರು ಕೂಡ ಈ ವಿಷಯವಾಗಿ ಕಂಪ್ಲೇಂಟ್ ಕೊಡೋ ಪ್ರಯತ್ನವನ್ನು ಕೂಡ ಮುಂದಾಗಲಿಲ್ಲ. ಯಾಕೆಂದರೆ ಅಪ್ರಾಪ್ತ ಬಾಲಕಿ ಮನೆಯಲ್ಲಿ ಹೋಗಿ ಈ ರೀತಿಯಾದಂಥ ಯಾವುದೇ ರೀತಿಯಾದಂಥ ವಿಷಯಗಳನ್ನು ತಿಳಿಸ್ಲಿಕ್ಕೆ ಮುಂದಾಗಲೇ ಇಲ್ಲ. ಎಲ್ಲವೂ ಕೂಡ ಸಲೀಸಾಗಿತ್ತು, ಈ ಕೇಸ್ನಿಂದ ನಾವು ಪಾರಾಗಿಬಿಟ್ವಿ ಅನ್ನೋ ಒಂದು ಆರಾಮ್ಸೆ ಓಡಾಡ್ಕೊಂಡಿದ್ದಂಥ ವ್ಯಕ್ತಿಗಳು ಇವರಿಬ್ಬರು, ಮೊಹಿದ್ ಖಾನ್ ಮತ್ತು ರಾಜು ಖಾನ್. ಆದರೆ ಇತ್ತೀಚೆಗೆ ಅದೇ ಅಪ್ರಾಪ್ತ ಬಾಲಕಿ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ. ಜೊತೆಗೆ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದಾಗ ವೈದ್ಯರು ಶಾಕ್ ಆಗ್ತಾರೆ. ಸಂತ್ರಸ್ತೆ ಗರ್ಭಿಣಿ ಅನ್ನೋದು ವಿಷಯ ಬೆಳಕಿಗೆ ಬರುತ್ತೆ. ಅದಾದ ನಂತರ ಕುಟುಂಬದವರು ಆಘಾತಕ್ಕೊಳಗಾಗ್ತಾರೆ. ಜೊತೆಗೆ ಸರ್ಕಾರವೂ ಕೂಡ ಈ ನಿಟ್ಟಿನಲ್ಲಿ ನಿರ್ದಾಕ್ಷಿಣ್ಯ ಕ್ರಮಕ್ಕೂ ಕೂಡ ಮುಂದಾಗುತ್ತೆ. ಇದೇ ಹನ್ನೆರಡು ವರ್ಷದ ಬಾಲಿಕೆಯ ಮೇಲೆ ತನ್ನ ದೇಹದ ತೃಷೆಯನ್ನು ತೀರಿಸ್ಕೊಂಡಂಥ ಆರೋಪದ ಮೇಲೆಗೆ ಜಿಲ್ಲೆಯ ಪುರಕಲಂದರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ದಾಖಲಾಗುತ್ತೆ. ಜುಲೈ ಮೂವತ್ತರಂದು ಮೊಹೀದ್ ಖಾನ್ ಮತ್ತು ಆತನ ಸಹಚರ ರಾಜು ಖಾನ್ನು ಕೂಡ ಅರೆಸ್ಟ್ ಮಾಡಲಾಗುತ್ತೆ. ಸ್ನೇಹಿತರೆ, ನೀವಿಲ್ಲಿ ಗಮನ ಹರಿಸಬೇಕು ಕೂಡ. ಈ ಹನ್ನೆರಡು ವರ್ಷದ ಬಾಲಿಕೆ ಮೇಲೆ ತನ್ನ ಹಟ್ಟಹಾಸವನ್ನು ತೋರಿರ್ತಕ್ಕಂಥ ಸಮಾಜವಾದಿ ಪಕ್ಷದ ಮೊಹೀದ್ ಖಾನ್ ವಯಸ್ಸು ಅರವತ್ತೈದು. ತನ್ನ ಮಗಳ ವಯಸ್ಸಿನ ಮೇಲೆ ಈ ರೀತಿಯಾದಂಥ ಕೃತ್ಯ, ಒಂದು ಲೆಕ್ಕಕ್ಕೆ ಮಗಳ ವಯಸ್ಸು ಅಲ್ಲ, ಮೊಮ್ಮಗಳ ವಯಸ್ಸು. ಆಕೆಯ ತುಂಟಾಟವನ್ನು ನೋಡಿ, ಓಡಾಡ್ಕೊಂಡಿರೋದನ್ನು ನೋಡಿ, ಖುಷಿಯನ್ನು ನೋಡಿ, ಅವಳ ಪ್ರೀತಿಯೊಂದಿಗೆ ಓಡಾಡ್ಕೊಂಡಿರಬೇಕಾಗಿದ್ದಂಥ ತಾತನ ವಯಸ್ಸು ಆತನಿಗೆ, ಅಂತಹ ಮೊಮ್ಮಗಳ ಮೇಲೆ ಈ ರೀತಿಯಾದಂಥ ಕೃತ್ಯವನ್ನು ಎಸಗಿ ಬಿಟ್ಟಿದ್ದಾನೆ. ಜೊತೆಗೆ ಈ ವಿಷಯ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದ್ದ ಹಾಗೆ ವಿಧಾನಸಭೆಯಲ್ಲೂ ಕೂಡ yogi adityanath ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಜೊತೆಗೆ ನನ್ನ ಬುಲ್ಡೋಜರ್ ಅಸ್ತ್ರವನ್ನು ಪ್ರಯೋಗ ಮಾಡೇ ತೀರ್ತೀನಿ ಅನ್ನೋ ಒಂದು ದಿಟ್ಟ ನಿರ್ಧಾರಕ್ಕೂ ಕೂಡ ಬರ್ತಾರೆ. ಹಾಗಾಗಿಯೇ ಇದೇ ಸಮಾಜವಾದಿ ಪಕ್ಷದ ಪದಾಧಿಕಾರಿಯಾದಂಥ ಮೊಹೀದ್ ಖಾನ್ ಒಡೆತನಕ್ಕೆ ಸೇರಿದಂಥ ಅಕ್ರಮ ಬಹುಮಹಡಿ ಕಟ್ಟಡವನ್ನು ಉರುಳಿಸಲಿಕ್ಕೆ ಮುಂದಾಗುತ್ತೆ. ಜಿಲ್ಲಾಡಳಿತಕ್ಕೂ ಕೂಡ ನೋಟಿಸ್ ಹೋಗುತ್ತೆ. ನಾಲ್ಕು ಸಾವಿರ ಚದರ ಅಡಿ ವಿಸ್ತೀರ್ಣದ ಕಟ್ಟಡವನ್ನು ಉರುಳಿಸಲಿಕ್ಕೆ ಮೂರು ಬುಲ್ಡೋಸರ್ಗಳು ಕೂಡ ಬರ್ತವೆ. ಜೊತೆಗೆ ಅಗಿಯುವ ಯಂತ್ರವನ್ನು ಕೂಡ ಬಳಸ್ಕೊಳ್ಳಾಗುತ್ತೆ. ಒಟ್ಟಾರೆಯಾಗಿ ಈ ಬಿಲ್ಡಿಂಗ್ನ ವ್ಯಾಲ್ಯೂ ಎಷ್ಟು ಅಂದರೆ ಮೂರು ಕೋಟಿ ರೂಪಾಯಿ. ಜಿಲ್ಲೆಯ ಬದರಸ ಪ್ರದೇಶದಲ್ಲಿ ಎಂಟು ವರ್ಷಗಳ ಹಿಂದೆ ನಿರ್ಮಾಣ ಮಾಡಲಾಗಿತ್ತು. ಸ್ನೇಹಿತರೆ, ಬುಲ್ಡೋಜರ್ ಅಸ್ತ್ರವನ್ನು ಪ್ರಯೋಗ ಮಾಡುವ ಮುನ್ನವೂ ಕೂಡ ಈ ಅಪರಾಧಿಗಳು ಅಕ್ರಮವಾಗಿ ಕಟ್ಟಿರಬೇಕು, ಅದನ್ನು ಕೂಡ ಗಮನ ಹರಿಸ್ತಾರೆ. ಆರ್ಥಿಕವಾಗಿ ಅವ್ರನ್ನ ಜರ್ಜರಿತಗೊಳಿಸಬೇಕು, ಇನ್ನೆಂದೂ ಕೂಡ ಅವರು ಮತ್ತೆ ನಾವು ಗಟ್ಟಿಯಾಗಿ ನೆಲೆಯೂರಬೇಕು ಅನ್ನೋ ಕನಸನ್ನು ಕೂಡ ಕಾಣಬಾರ್ದು. ಯಾಕೆಂದರೆ ಬಹಳಷ್ಟು ಜನರು ಕೂಡ ಕಾನೂನಿನ ಕುಣಿಕೆಯಿಂದ ಪಾರಾಗಿ ಹೊರಗೆ ಬಂದುಬಿಡ್ತಾರೆ. ಮತ್ತೆ ನಾವು ಆರ್ಥಿಕವಾಗಿಯೂ ಕೂಡ ಸದೃಢರಾಗಬಲ್ವಿ, ಮತ್ತು ಸಮಾಜದಲ್ಲಿ ತಮ್ಮ ಜೀವನವನ್ನು ನಡೆಸಬಲ್ವಿ ಅನ್ನೋ ಯೋಚನೆಯನ್ನು ಕೂಡ ಮಾಡಲಿಕ್ಕೆ ಕಷ್ಟಕರವಾಗಬೇಕು. ಅಂತಹವರ ವಿರುದ್ಧವಾಗಿಯೇ ಇಂತಹ ನಿರ್ದಾಕ್ಷಿಣ್ಯ ಕ್ರಮಗಳನ್ನು ಬುಲ್ಡೋಜರ್ ಅಸ್ತ್ರದ ಪ್ರಯೋಗದ ಮೂಲಕ ಈಗಾಗಲೇ yogi adityanath ಮಾಡ್ತಾ ಇರೋದು. ಜೊತೆಗೆ ಎನ್ಕೌಂಟರ್ನೂ ಕೂಡ ಮಾಡ್ತಾ ಬರ್ತಿದ್ದಾರೆ. ಅದ್ರ ಜೊತೆಗೆ ಇದು ಕೂಡ ಸದ್ದು ಮಾಡ್ತಾ ಇರೋದು.
ಈ ಮೊಹೀದ್ ಖಾನ್ ಬಗ್ಗೆ ಇನ್ನೊಂದಿಷ್ಟು ನಾನು ಹೇಳಲೇಬೇಕು. ಯಾಕೆ ಅಂದರೆ ಈತ ಅಯೋಧ್ಯೆಯಲ್ಲಿರ್ತಕ್ಕಂಥ ಎಸ್ ಪಿ ಸಂಸದ ಅವಧೇಶ್ ಪ್ರಸಾದನ್ನ ನಿಕಟ ಸಹವರ್ತಿಯೂ ಕೂಡ ಹೌದು, ಆತನ ಫ್ರೆಂಡ್ ಕೂಡ ಹೌದು. ಹಾಗಾಗಿ ಈ ಕೇಸ್ನ ಮುಚ್ಚಾಕೋ ಪ್ರಯತ್ನ ಕೂಡ ಬಹಳಷ್ಟು ಕೇಳಿಬಂತು ಅನ್ನೋ ಆರೋಪಗಳು ಕೂಡ ಇತ್ತು. ಇದೆಲ್ಲದರ ಮೇಲೆ ಇದೀಗ ಈ ಕೇಸನ್ನು ಸಲೀಸಾಗಿ ಮುಗಿಸಿ, ಜೊತೆಗೆ ಆತನಿಗೆ ಸೇರಿದಂತಹ ಆತನ ಮಾಲೀಕತ್ವದ ಕಟ್ಟಡವನ್ನು ಕೂಡ ಈಗಾಗಲೇ ನೆಲಸಮಗೊಳಿಸಲಾಗಿದೆ. ಇನ್ನೊಂದು ಕಡೆ ಅಪ್ರಾಪ್ತ ಬಾಲಿಕೆಯ ಗರ್ಭಪಾತವನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಅವರ ಕುಟುಂಬಕ್ಕೂ ಕೂಡ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಮಾಡಲಾಗಿದೆ. ಯಾರೇ ದುಷ್ಕರ್ಮಿಗಳು ಕೂಡ ಅವರ ಮನೆಯ ಮೇಲೆ ದಾಳಿ ಮಾಡಬಹುದು ಅನ್ನೋ ಉದ್ದೇಶಕ್ಕಾಗಿ ಅವರ ನಿವಾಸದ ಮುಂದೆಯೇ ಇಪ್ಪತ್ತೈದಕ್ಕೂ ಹೆಚ್ಚಿನ ಪೊಲೀಸರನ್ನು ಕೂಡ ಕರ್ತವ್ಯ ನಿರತರಾಗಿ ನಿಲ್ಲಿಸಲಾಗಿದೆ. ಒಟ್ಟಾರೆಯಾಗಿ ಯಾರೆಲ್ಲ ಕಾನೂನು ಸುವ್ಯವಸ್ಥಿತಿಯನ್ನು ಕಾಪಾಡೋದಿಲ್ವೋ ಅವರೆಲ್ಲರೂ ಕೂಡ ಅನಧಿಕೃತವಾಗಿ ಕಟ್ಟಡವನ್ನು ಕಟ್ಟಿದರೆ ಅವೆಲ್ಲವನ್ನು ಕೂಡ ನೆಲಸಮ ಮಾಡಲಾಗುತ್ತೆ. ಜೊತೆಗೆ ಸಾರ್ವಜನಿಕವಾಗಿ ಯಾರೆಲ್ಲ ಶಾಂತಿ ಭಂಗವನ್ನು ತರ್ತಾರೋ, ಜೊತೆಗೆ ಕಾನೂನಿನ ವಿರುದ್ಧವಾಗಿ ಸೆಡ್ಡು ಹೊಡೆಯೋ ಎಂಥವರ ವಿರುದ್ಧವಾಗಿಯೂ ಈ ರೀತಿಯಾದ ಪ್ರಯತ್ನವನ್ನು ನಾವು ಪಡ್ತಲೇ ಇರ್ತೀವಿ, ಜೊತೆಗೆ ಬುಲ್ಡೋಸರನ್ನು ಬಳಸ್ತಾನೆ ಇರ್ತೀವಿ ಅನ್ನೋದು ಕೂಡ yogi adityanath ಸ್ಪಷ್ಟಪಡಿಸಿದ್ದಾರೆ. ಒಂದು ಕಡೆ ಇಂತಹ ಸಮಾಜದ್ರೋಹಿಗಳ ವಿರುದ್ಧವಾಗಿ ದೊಡ್ಡ ಮಟ್ಟದ ನಡುಕವನ್ನು ಹುಟ್ಟಿಸಬೇಕು ಅಂದರೆ, ಕಾನೂನು ಬಾಹಿರ ಶಕ್ತಿಗಳ ವಿರುದ್ಧವಾಗಿ ಈ ರೀತಿಯಾದಂಥ ಹೆದರಿಕೆಯನ್ನು ಹುಟ್ಟಿಸಬೇಕು ಅಂದರೆ ಯೋಗಿ ಆದಿತ್ಯನಾಥ್ರವರ ಈ ಒಂದು ಪ್ರಯೋಗವನ್ನು ಎಲ್ಲ ಕಡೆ ತರಬೇಕು. ಒಂದು ಕಡೆ ಇದು ಮುಸ್ಲಿಮರನ್ನು ಬ್ರದ್ ಬೆದರಿಸಲಿಕ್ಕೆ ಈ ರೀತಿಯಾದಂಥ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಸಂವಿಧಾನ ಬಾಹಿರ ಅಸ್ತ್ರ ಇದು, ಗುಂಡಾಗಿರಿ, ಈ ರೀತಿಯಾದಂಥ ಎಡಪಕ್ಷಗಳ ಮಾತುಗಳು ಕೂಡ ಆರೋಪಗಳು ಕೇಳಿಬಂದವು. ಆದರೆ ಕರ್ನಾಟಕದಲ್ಲೂ ಈ ರೀತಿಯಾದಂಥ ಒಂದು ಬುಲ್ಡೋಸರ್ ಅಸ್ತ್ರವನ್ನು ತರಬೇಕು ಅನ್ನೋ ಪ್ರಯತ್ನಗಳು ಬಹಳಷ್ಟು ಸರಿ ಕೇಳಿಬರ್ತಾ ಇದೆ. ಇಂತಹ ಚಟುವಟಿಕೆಗಳು, ಅನೈತಿಕ ಚಟುವಟಿಕೆಗಳು, ಜೊತೆಗೆ ಈ ರೀತಿಯಾಗಿ ಪೈಶಾಚಿಕ ಕೃತ್ಯಗಳನ್ನು ಎಸಗುವವರ ವಿರುದ್ಧವಾಗಿ ಇಂತಹ ಬುಲ್ಡೋಜರ್ ಅಸ್ತ್ರ ಪ್ರಯೋಗ ಮಾಡಿದ್ರೆ ಒಳಿತು ಅನ್ನೋದಷ್ಟೇ ನನ್ನ ಮಾಹಿತಿ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಿಮ್ಮ ಕಮೆಂಟ್ಸ್ ಇದ್ದರೂ ಕೂಡ ತಿಳಿಸಿ ಅಂತ ಹೇಳ್ತಾ ನಾನು ರಾಕೇಶ್ ಆರುಂಡಿ. ಧನ್ಯವಾದ.